ನೂರ ಮೂವತ್ತೈದಕ್ಕೂ ಅಧಿಕ ಶಾಸಕರ ಬಲದೊಂದಿಗೆ ರಚನೆಯಾಯಿತು ಸುಭದ್ರ ಸರ್ಕಾರ. ಸರ್ಕಾರ ರಚನೆಯಾಗಿ ಒಂದೂವರೆ ವರ್ಷದ ಅವಧಿಯಲ್ಲಿ ಪ್ರಮುಖವಾಗಿ ನಾಲ್ವರು ಸಚಿವರು ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧವೇ ಗಂಭೀರಾತಿ ಗಂಭೀರ ಆರೋಪಗಳು. ಆತ್ಮಹತ್ಯೆ, ಆ ಡೆತ್ ನೋಟ್ ನಲ್ಲಿ ಬರೆದಿಡಲಾಗ್ತಾ ಇದೆ ಸಚಿವರುಗಳ ಹೆಸರು. ಭ್ರಷ್ಟಾಚಾರ ಹಗರಣ, ಅದರಲ್ಲಿ ಕೇಳೋಕ್ ಸಿಗ್ತಾ ಇದೆ ಖುದ್ದು ಮುಖ್ಯಮಂತ್ರಿಗಳ ಹೆಸರು. ಹೀಗಾಗಿ ಮತದಾರರು ಯಾವ ಭರವಸೆಯನ್ನ ಇಟ್ಟು ಸರ್ಕಾರದ ಚುಕ್ಕಾಣಿಯನ್ನ Congress ಪಕ್ಷದ ಕೈ ಕೊಟ್ಟಿತ್ತೋ ಆ ವಿಶ್ವಾಸ ಹಂತ ಹಂತವಾಗಿ ಕಡಿಮೆ ಆಗ್ತಾ ಇದೆಯಾ ಅನ್ನೋ ಅನುಮಾನ. ಈ ಅನುಮಾನಕ್ಕೆ ಕಾರಣವಾದ ಘಟನೆಗಳು, ಆ ಘಟನೆಗಳಲ್ಲಿ ತಳಕು ಹಾಕೊಂಡ ಸಚಿವರುಗಳ ಹೆಸರುಗಳು, ಈ ಕುರಿತಾದ ಒಂದು ವರದಿ ಇದೆ, ಗಮನಿಸಿ ಚರ್ಚೆ ಪ್ರಾರಂಭ ಮಾಡೋಣ.
ಪದೇ ಪದೇ ಇಕ್ಕಟ್ಟಿಗೆ ಸಿಲುಕುತ್ತಿರುವ Congress ಸಚಿವ priyank kharge ರಾಜೀನಾಮೆ ಫಿಕ್ಸ್. Congress ಸರ್ಕಾರದಲ್ಲಿ ಸಚಿವರಿಗೆ ಕುರ್ಚಿ ಗ್ಯಾರಂಟಿ ಇದ್ದಂತೆ ಕಾಣ್ತಿಲ್ಲ. ಯಾಕಂದ್ರೆ ಒಂದೊಂದು ಕೇಸ್ಗಳು ಒಬ್ಬೊಬ್ಬ ಸಚಿವರ ಕುರ್ಚಿಗೆ ಮಾರಕ ಎನ್ನುವಂತೆ ಆಗ್ಬಿಟ್ಟಿದೆ. ಈಗಾಗಲೇ ಚಂದ್ರಶೇಖರನ್ ಆತ್ಮಹತ್ಯೆ ಕೇಸ್ನಲ್ಲಿ ನಾಗೇಂದ್ರ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಾಗಿದೆ. ಈಗ ಅದೇ ಪಟ್ಟಿಗೆ ಸಾಲು ಸಾಲು ಸಚಿವರ ಹೆಸರುಗಳು ಸೇರ್ಪಡೆ ಆಗ್ತಿವೆ. ಹುಬ್ಬಳ್ಳಿಯ ಅಂಜಲಿ ಅಂಬಿಗೇರ ಕೊಲೆ, ಬೆಂಗಳೂರಿನಲ್ಲಿ ನಡೆದ ಕ್ರೈಮ್, ಪಂಚಮಸಾಲಿ ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್, ಇಂಥ ಘಟನೆಗಳು ಸರ್ಕಾರದ ಗೃಹ ಇಲಾಖೆಯ ವೈಫಲ್ಯವನ್ನ ಎತ್ತಿ ಹಿಡಿದಿವೆ. ಗೃಹ ಸಚಿವರಾಗಿ doctor G Parameshwar complete fail ಆಗಿದ್ದಾರೆ ಅನ್ನೋ ಆರೋಪ ಇದೆ. ಪರಮೇಶ್ವರ್ ರಾಜೀನಾಮೆಗೆ ಮೇಲಿಂದ ಮೇಲೆ ಒತ್ತಡ ಹೆಚ್ಚುತ್ತಲೇ ಇದೆ. ಇನ್ನು ಬೆಳಗಾವಿಯಲ್ಲಿ ಎಸ್ಡಿಎ ರುದ್ರಣ್ಣ ಯಡವಣ್ಣ ಕಚೇರಿಯಲ್ಲೇ ಆತ್ಮಹತ್ಯೆಗೆ ಶರಣಾಗಿದ್ರು. ಟ್ರಾನ್ಸ್ಫರ್ ದಂಧೆಗೆ ಬೇಸತ್ತು ಸೂಸೈಡ್ ಮಾಡಿಕೊಂಡಿರೋ ಬಗ್ಗೆ ಡೆತ್ ನೋಟ್ ಬರೆದಿಟ್ಟಿದ್ರು. ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಆಪ್ತ ಸಹಾಯಕ ಸೋಮು ಹೆಸರನ್ನ ಅದರಲ್ಲಿ ಉಲ್ಲೇಖಿಸಿದ್ರು. ಅದು ಹಳೆ ಸ್ಟೋರಿ ಆಗಿದ್ರೆ ಇತ್ತೀಚೆಗೆ ಪೊಲೀಸ್ ಠಾಣೆಯಲ್ಲೇ ಸಚಿವೆ ಆಪ್ತರು ಗಲಾಟೆ ಮಾಡಿದ್ದು ಸುವರ್ಣ ಸೌಧಕ್ಕೆ ನುಗ್ಗಿದ ಘಟನೆ ನಡೆದಿದೆ. ಈ ಎಲ್ಲ ಅಂಶಗಳು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕುರ್ಚಿಗೂ ಕುತ್ತು ತರುವಂತಿವೆ. ಇದರ ಮಧ್ಯೆ ಬಾಣಂತಿಯರ ಸರಣಿ ಸಾವು ಆರೋಗ್ಯ ಇಲಾಖೆಯ ವೈಫಲ್ಯವನ್ನ ಸಾರಿ ಹೇಳ್ತಾ ಇದೆ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಪಾಲಿಗೆ ಇದು ಶಾಪವಾಗುವಂತೆ ಕಾಣ್ತಿದೆ. ಇನ್ನೊಂದು ಮಗ್ಗಲಿನಲ್ಲಿ ಈಗ priyank kharge ಆಪ್ತನ ವಿರುದ್ಧ ಲಂಚಕ್ಕೆ ಡಿಮ್ಯಾಂಡ್ ಇಟ್ಟಿರೋ ಆರೋಪ ಕೇಳಿಬಂದಿದೆ. ಹೀಗಾಗಿ ಸಚಿವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅನ್ನೋ ಒತ್ತಾಯ ಕೇಳಿಬಂದಿದೆ. ಆದ್ರೆ priyank kharge ಮಾತ್ರ ಇದಕ್ಕೆ ಸುತರಾಮ್ ಒಪ್ತಾ ಇಲ್ಲ.
ಬಹಳ ಸ್ಪಷ್ಟವಾಗಿ ಸಚಿನ್ ಏನು ಅಲೆಜ್ಡ್ ಡೆತ್ ನೋಟ್ ಅದು ಇನ್ನೂ ಪ್ರೂವ್ ಆಗಿಲ್ಲ, ಅದು ಅವ್ರು ಬರ್ದಿರ ಬರ್ದಿರಬಹುದು ಅಂತಾನೆ ತಿಳ್ಕೊಳ್ಳಿ. ಎಂಟು ಜನ ಆರೋಪಿಗಳಿದ್ರಲ್ಲಿ, ಎಂಟು ಜನ ಆರೋಪಿನಲ್ಲಿ ನಾನು ಇದೀನ ಅದರಲ್ಲಿ?
A one to A eight Priyank Kharge's name is there. ಯಾರೋ ಆಪ್ತ ಮಾಡಿರಬಹುದು ಅಂತ ಹೇಳ್ತಾ ಇದಾರಲ್ಲ, ಇಲ್ಲಿ ಎಲ್ಲ ನಿಮ್ ನಿಮ್ಮವರೇ ಮಾಡಿರೋದಿದೆ ಅಲ್ವಾ? ಅದ್ರ ಬಗ್ಗೆ ಯಾಕೆ ಉತ್ತರ ಕೊಡೋದಿಲ್ಲ ಅವರು? ರಾಜೀನಾಮೆ ನೀವು ನೀವು ಹೇಳ್ದಂಗೆಲ್ಲ ಕೊಡೋಕ್ಕಾಗ್ತದ ನಾವು?
ಒಟ್ನಲ್ಲಿ ರಾಜ್ಯದ ನಾಲ್ವರು ಸಚಿವರು ತಮ್ಮ ಕುರ್ಚಿ ಕಳೆದುಕೊಳ್ಳುವ ಆತಂಕದಲ್ಲಿದ್ದಾರೆ. ಈ ಕುರ್ಚಿಗಳನ್ನ ಖಾಲಿ ಮಾಡಿಸುವತ್ತ BJP ಗರ ಚಿತ್ತ ನೆಟ್ಟಿದೆ. ಇಂಥ ರಾಜೀನಾಮೆ ರಾಜಕೀಯ ಇನ್ನು ಅದೆಲ್ಲಿಗೆ ಹೋಗಿ ಮುಟ್ಟುತ್ತೋ ಕಾದು ನೋಡಬೇಕಾಗಿದೆ. Bureau report, Republic Kannada.
ಆರೋಪ ಹೊತ್ತ ಸಚಿವರೆಲ್ಲರೂ ರಾಜೀನಾಮೆ ಕೊಡ್ಲಿ ಅನ್ನೋ ಉದ್ದೇಶ ನಮ್ದಲ್ಲ. Congress ಸರ್ಕಾರವನ್ನ ಟೀಕೆ ಮಾಡುವಂತಹ ವಿಚಾರಕ್ಕೂ ನಾವು ಕೈ ಹಾಕ್ತಿಲ್ಲ. ಆದ್ರೆ ಜನರ ವಿಶ್ವಾಸ ಹೆಚ್ಚಾಗ್ಬೇಕು, ಉಳಿಬೇಕು ಅಂತಂದ್ರೆ ಕಳಂಕ ಮುಕ್ತರಾಗಿ ಅಧಿಕಾರ ಜೊತೆಗೆ ಅಭಿವೃದ್ಧಿ ಇದೆರಡರ ಕಡೆಗೆ ಗಮನ ಕೊಡುವಂತಾಗಬೇಕು ಅನ್ನೋ ಸದುದ್ದೇಶದಿಂದ ಇವತ್ತಿನ ಚರ್ಚೆಯನ್ನ ಮಾಡ್ತಿದೀವಿ. ಚರ್ಚೆ ಅನ್ನೋದಕ್ಕಿಂತ ಹೆಚ್ಚಾಗಿ ವಿಮರ್ಶೆಯಾಗಿ ಈ ಚರ್ಚೆಯನ್ನ ನಾವು ಪರಿಗಣಿಸಬಹುದಾ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮದಲ್ಲಿ BJP ವಕ್ತಾರರಾದ ಅಶೋಕ್ ಗೌಡ್ರಿದ್ದಾರೆ, ಹಾಗೆ ಜೆಡಿಎಸ್ನ ವಕ್ತಾರರಾದ ನರಸಿಂಹಮೂರ್ತಿ ಅವರಿದ್ದಾರೆ, ಆಮ್ ಆದ್ಮಿ ಪಕ್ಷದ ವಕ್ತಾರರು ಡಾಕ್ಟರ್ ಕೇಶವ್ ಕುಮಾರ್ ಅವರಿದ್ದಾರೆ, ಚಿಂತಕರಾದ ವಿವೇಕಾನಂದ ಅವರು, ಹಾಗೆ ಹಿರಿಯ ಪತ್ರಕರ್ತರು ರಾಜಕೀಯ ವಿಶ್ಲೇಷಕರಾದ ಸುನಿಲ್ ಸಿರ್ಸಂಗಿ ಸರ್ ಇದ್ದಾರೆ. ಎಲ್ರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ರಾಜೀನಾಮೆ ಕೇಳೋದು ಹೊಸದಲ್ಲ ಅಶೋಕ್ ಗೌಡ್ರೆ, ನಿಮ್ಮ ಪಕ್ಷ ಅಧಿಕಾರದಲ್ಲಿದ್ದಾಗ್ಲೂ ಕೂಡ ರಾಜೀನಾಮೆ ಕೇಳುವಂತಹ ಅನೇಕ ಘಟನೆಗಳು ನಡೀತು. ರಾಜೀನಾಮೆ ಕೇಳಿದ್ದು ಈಶ್ವರಪ್ಪನವ್ರು ಕೊಟ್ಟಿದ್ದು ಆಯ್ತು. ಆದ್ರೆ ಇಲ್ಲಿ ಒಬ್ರಲ್ಲ ಇಬ್ರಲ್ಲ ಅಂತ ಹೇಳಿ ಐವರು ಸಚಿವರುಗಳು ಒಬ್ರು ಕೊಟ್ಟಿದ್ದಾರೆ, ನಾಲ್ಕು ಜನರ ಆಗ್ರಹ ರಾಜೀನಾಮೆದು. ಇದೇ ಟ್ರೆಂಡ್ ಆಗಿ ಹೋಗ್ಬಿಟ್ರೆ ಅಧಿಕಾರ ನಡೆಸೋರು ಯಾರು? ಈ ಸುಭದ್ರ ಸರ್ಕಾರ ಮುನ್ನಡೆಯೋದು ಹೇಗೆ ಅಂತ?
ಫಸ್ಟ್ ಆಫ್ ಆಲ್, ಈ ಸರ್ಕಾರ ಬಂದಾಗಿನಿಂದ ಐದು ಗ್ಯಾರಂಟಿಗಳ ಬಗ್ಗೆ ಮಾತ್ರ ಹೇಳ್ತಾ ಇದ್ದಾರೆ. ಆರನೇ ಗ್ಯಾರಂಟಿ ಏನು ಅಂದ್ರೆ ಈ ಸರ್ಕಾರದ್ದು ಹತ್ಯೆ ಮತ್ತು ಆತ್ಮಹತ್ಯೆ. ಯಾಕೆ ಅಂತಂದ್ರೆ ಈಗಾಗಲೇ ನಾವು ನೋಡಿದ್ದೇವೆ, ಸಾವಿರದ ನಾನೂರು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅವರ ಗೋಳನ್ನು ಕೇಳಲಿಕ್ಕೆ ಈ ನಮ್ಮ ಕೃಷಿ ಸಚಿವರು ಫೇಲ್ ಆಗಿದ್ದಾರೆ.
ಹ್ಮ್
ಹಾಗೇನೆ ಐವತ್ತಕ್ಕೂ ಹೆಚ್ಚಿನ ಹೆಣ್ಮಕ್ಳು ಕೊಲೆ ಆಗಿದೆ ರಾಜ್ಯದಲ್ಲಿ ಮತ್ತು ಅನೇಕ ರೇಪ್ ಪ್ರಕರಣಗಳಾಗಿದೆ, ಗೃಹ ಸಚಿವರು ಫೇಲ್ ಆಗಿದ್ದಾರೆ. ಹಾಗೆ ಏಳ್ನೂರಕ್ಕೂ ಹೆಚ್ಚು ಬಾಣಂತಿಯರ ಸಾವು ಕಳೆದ ಹದಿನೆಂಟು ತಿಂಗಳಲ್ಲಾಗಿದೆ. ಆದರೆ ಆರೋಗ್ಯ ಸಚಿವರು ಯಾವುದಕ್ಕೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಹಾಗೆ ಸಾವಿರದ ನೂರು ನವಜಾತ ಶಿಶುಗಳು ಹತ್ಯೆ ಸತ್ತೋಗಿದ್ದಾರೆ. ಆದರೆ ಮಹಿಳಾ ಮತ್ತು ಕ ಮಕ್ಕಳ ಕಲ್ಯಾಣ ಸಚಿವರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಹಾಗೇನೆ ಆರು ಜನ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅನೇಕ ಜನ ಸಚಿವರ ಹೆಸರುಗಳನ್ನ ಹೇಳಿದ್ದಾರೆ. ಅದ್ರ ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, priyank kharge ಅವರೀಗ ಅವ್ರ ಹೆಸರು ನಾನು ಹೇಳ್ತೀನಿ ಈಗ ನಂತರದಲ್ಲಿ.
ಹ್ಮ್
ಮತ್ತು ನಾಲ್ಕು ಜನ ಕಾಂಟ್ರಾಕ್ಟರ್ಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅನೇಕ ಅಧಿಕಾರಿಗಳು ಅಥವಾ ಸಚಿವರುಗಳ ಹೆಸರುಗಳನ್ನು ಬರೆದಿದ್ದಾರೆ. ಇದರಲ್ಲಂತೂ ಸ್ಪೆಸಿಫಿಕ್ ಆಗಿ priyank kharge ಅವ್ರನ್ನ ಹೆಸರನ್ನ ಬರೆದಿದ್ದಾರೆ. ನನ್ನ ಹೆಸರಿಲ್ಲ ಅಂತ ಹೇಳ್ತಾರೆ. ಆದರೆ ಡೆತ್ ನೋಟ್ ಅಲ್ಲಿ ತಾವೇ ಹೇಳಿರೋ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಇಪ್ಪತ್ತೆರಡರಲ್ಲಿ ತಾವೇನ್ ಹೇಳಿದ್ರಿ ಅಂದ್ರೆ, ಎಲ್ಲೇ ಹೆಸರು ಬಂದ್ರು ಸಚಿವರು ರಾಜೀನಾಮೆ ಕೊಡಬೇಕು ಅಂತ. ತಮ್ಮ ಹೆಸರು ಮೂರನೇ ಪುಟ ಮತ್ತು ನಾಲ್ಕನೇ ಪುಟದಲ್ಲಿ ಬರ್ತಾ ಇಲ್ವಾ priyank kharge ಅವರು, ತಾವು ಉತ್ತರಿಸಬೇಕು. ಹಾಗೆ ಇದ್ರ ಜೊತೆಗೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಫೇಲ್ಯೂರ್ ಅಂತೂ ಇದರಲ್ಲಿ ಎದ್ದು ಕಾಣಿಸ್ತಾ ಇದೆ. ತಮ್ಮ ಆರನೇ ಗ್ಯಾರಂಟಿ ಕರ್ನಾಟಕ ರಾಜ್ಯದ ಜನತೆಗೆ ಏನು ಅಂದ್ರೆ ಹತ್ಯೆ ಮತ್ತು ಆತ್ಮಹತ್ಯೆ ಅಂತ ರಸ್ತೆ ರಸ್ತೆಗಳಲ್ಲಿ ಇವತ್ತು ಕರ್ನಾಟಕದಲ್ಲಿ ಮಾತಾಡಲಿಕ್ಕೆ ಪ್ರಾರಂಭ ಆಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ತಮ್ಮ ಮೇಲೆ ಎಂಥ ಆಕ್ರೋಶ ಬರುತ್ತೆ ಅಂದ್ರೆ ಬೀದಿಗಳಲ್ಲಿ ಜನ ಹೋರಾಟ ಮಾಡ್ತಾರೆ.
ಹ್ಮ್
ಇನ್ ಸ್ಪೆಸಿಫಿಕ್ ಮಹಿಳೆಯರು, ಅರ್ಥ ಮಾಡ್ಕೊಳ್ಳಿ, ನೀವೇನೋ ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿ ಯಾರಿಗ್ರಿ ಬೇಕು ನಿಮ್ ಎರಡ್ ಸಾವಿರ ರೂಪಾಯಿ? ಇವತ್ತು ಎರಡ್ ಸಾವಿರ ರೂಪಾಯಿಯಿಂದ ನೀವು ಹೆಣ್ಮಕ್ಳು ಪ್ರಾಣ ತಗೊಳ್ಳೋದಾದ್ರೆ ನಿಮ್ಮ ಎರಡ್ ಸಾವಿರ ರೂಪಾಯಿ ಇಟ್ಕೊಂಡು ಅವ್ರು ಏನ್ ಮಾಡ್ತಾರೆ ಪಾಪ ಆ ನವಜಾತಿಗಳಿಗೆ ಪಾಪ.
ಅದರಿಂದ ಲಾಭ ಮಾಡ್ಕೊಂಡವರು ಇದ್ದಾರೆ ಅನ್ನೋದಿದೆಯಲ್ಲ, ಅದರಿಂದ ಬದುಕು ಕಟ್ಕೊಳ್ತಿದ್ದಾರೋ ಕಟ್ಕೊಳ್ತಿರೋರು ಇದ್ದಾರೆ ಅಂತ ಹೇಳಿ Congress ನವರೇ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಳ್ತಿದ್ದಾರೆ.
ಇಪ್ಪತ್ತೆಂಟು ಸಾವಿರ ರೂಪಾಯಲ್ಲಿ ಬೋರ್ವೆಲ್ ಆಗಲ್ಲ ಸ್ಮಿತಾ, ಇಪ್ಪತ್ತೆಂಟು ಸಾವಿರ ರೂಪಾಯಲ್ಲಿ ಖಂಡಿತವಾಗ್ಲೂ ಬೋರ್ವೆಲ್ ಆಗಲ್ಲ.
ಹ್ಮ್
ಯಾಕಂದ್ರೆ ನಾವೆಲ್ಲ ಕಾಮನ್ ಸೆನ್ಸ್ ಇರ್ತಕ್ಕಂಥವ್ರು. ಸಣ್ಣ ವ್ಯಾಪಾರಿಗಳಿಗೆ ಮೋದಿಯವರು ಯಾವ ರೀತಿ ಹತ್ತು ಲಕ್ಷ ರೂಪಾಯಿ ಲೋನ್ ಕೊಡ್ತಾ ಇದ್ದಾರೆ, ಒಂದು ಲಕ್ಷ ರೂಪಾಯಿ ಲೋನ್ ಇಂದ ಹಿಡ್ಕೊಂಡು ಹತ್ತು ಲಕ್ಷ ರೂಪಾಯಿ ಲೋನ್ ಸಿಗ್ತಾ ಇದೆ.
ಸರಿ,
ಅದ್ರಲ್ಲಿ ಬದುಕು ಕಟ್ಕೊಂಬದೇ ಹೊರತು ನೀವು ಇಪ್ಪತ್ತೆಂಟು ಸಾವಿರ ರೂಪಾಯಿ ಈಗ ಸಂದಾಯನೇ ಆಗಿಲ್ಲ. ಈ ಟೋಟಲ್ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಜನ ಅಂತಂದ್ರು, ಐವತ್ತೊಂದು ಲಕ್ಷ ಜನಕ್ಕೂ ಸಹ ಕಳೆದ ಹದಿನೈದು ತಿಂಗಳ ಏನು ಬರಬೇಕಾಗಿತ್ತು ಅದು ಬಂದಿಲ್ಲ ಐವತ್ತೊಂದು ಲಕ್ಷ ಜನಕ್ಕೆ. ಮಿಕ್ಕಿದೆಲ್ಲ ಲೆಕ್ಕ ಬಿಟ್ಬಿಡಿ, ಅದನ್ನ ಬದುಕು ಕಟ್ಕೊಂಡ್ಬಿಡ್ಯಾರ. ಯಾವುದೋ ಒಂದೋ ಎರಡೋ ಸುಳ್ಳು ಕತೆಗಳನ್ನ ಟಿವಿ ಮಾಧ್ಯಮದಲ್ಲಿ ಓಡಿಸೋದು ಸುಲಭ, ಆದ್ರೆ ರಿಯಾಲಿಟಿ ತುಂಬಾ ತುಂಬಾ ಇದೆ.
ನಾವು ಕ್ರಾಸ್ ಚೆಕ್ ಕ್ರಾಸ್ ಚೆಕ್ ಮಾಡ್ದಲ್ಲೇ ನಾವು ಹಾಕಲ್ಲ ಅಶೋಕ್ ಗೌಡ್ರೆ, ನೀವು ಟಿವಿ ಮಾಧ್ಯಮನ ಬ್ಲೇಮ್ ಮಾಡ್ಬಿಡ್ಬೇಡಿ, ಮಾತನಾಡುವ.
ಅಲ್ಲಲ್ಲ, ಟಿವಿ ಮಾಧ್ಯಮ ಅಂದ್ರೆ ನಾನು ರಿಪಬ್ಲಿಕ್ ಕನ್ನಡನೋ ಅಥವಾ ಇನ್ಯಾವುದೋ ಚಾನಲ್ ಇನ್ಯಾವುದೋ ಚಾನಲ್ನ ಏನು ಹೇಳ್ತಾ ಇಲ್ಲ.
ಹ್ಮ್
ಆದ್ರೆ ನೀವು ರಿಯಾಲಿಟಿ ಚೆಕ್ ಮಾಡಿದ್ರೆ ಅನೇಕ ಚಾನಲ್ಗಳವರು ಅನೇಕ ಚಾನಲ್ಗಳು ರಿಯಾಲಿಟಿ ಚೆಕ್ ಮಾಡಿದಾಗ ಏನಾಗಿದೆ ಅಂತಂದ್ರೆ, ಒಂದು ಮೂರ್ನಾಲ್ಕು ಇಡೀ ಕರ್ನಾಟಕದಲ್ಲಿ ಯಾರೋ ಒಂದು ಈಗ ಒಂದು ಇಪ್ಪತ್ತೆಂಟು ಸಾವಿರ ರೂಪಾಯಿ ಬೈಕ್ ತೊಗೊಂಬಂದ್ರೆ ಸೆಕೆಂಡ್ ಹ್ಯಾಂಡ್ ಬೈಕ್ ತೊಗೊಬೋದು, ನಾನೇನು ಅಳ್ಳಗಲಿಯಲ್ಲ, ಆಯ್ತಾ, ಕುಡಿ ಕುಡಿ. ಆದ್ರೆ ಅದರಲ್ಲಿ ಏನೋ ಬದುಕು ಕಟ್ಕೊಂಡ್ಬಿಡ್ತೀವಿ, ಏನು ಬದುಕು ಕಟ್ಕೊಳಕ್ಕಾಗ್ತದೆ ಅಂತ ಅಂದ್ಬಿಟ್ಟು ನನ್ಗೆ ಹೇಳಿ.
ಸರಿ
ಅದ್ರ ಬದಲು ನೀವು ನರೇಂದ್ರ ಮೋದಿಯವರ ಕೇಂದ್ರ ಸರ್ಕಾರದ, ಇಲ್ಲೇ ನಮ್ಮ ಪಕ್ಕದಲ್ಲಿ ನರಸಿಂಹಮೂರ್ತಿ ಅವರು ಕೂತಾರೆ, ದಿಶಾದ ಈಗ ತಾನೇ ಸದಸ್ಯರಾಗಿದ್ದಾರೆ, ಎಷ್ಟು ಸ್ಕೀಮ್ ಮೂವತ್ನಾಲ್ಕು ಸ್ಕೀಮ್ಗೆ ಯಾವ ರೀತಿ ಜನಗಳಿಗೆ ಅನುಕೂಲ ಆಗ್ತಿದೆ ಬದುಕನ್ನು ಕಟ್ಕೊಳ್ಳಿಕ್ಕೆ ಅಂತ ಅಂದ್ಬಿಟ್ಟು ಅವರು ವಿವರಿಸ್ತಾರೆ.
ಸರಿ
ಆದ್ರೆ ನೀವು ಅರ್ಥ ಮಾಡ್ಕೊಬೇಕಾಗಿರೋದು ಕರ್ನಾಟಕ ರಾಜ್ಯದ Congress ಸರ್ಕಾರ ಏನಿದೆ, ನೀವು ಬದುಕು ಕಟ್ಕೊಳ್ಳಿಕ್ಕೆ ಕೊಡ್ತಾ ಇದ್ದೀರಾ ಅಥವಾ ಬದುಕನ್ನ ನೇಣಕ್ ಕೊಡ್ತಾ ಇದ್ದೀರಾ, ಅದನ್ನ ಅರ್ಥ.
ಹ್ಮ್ ಹ್ಮ್ ಆಯ್ತು, ನಾನು ವಿರೋಧ ಪಕ್ಷ.